ನಮಸ್ತೆ, Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ನಾನು doctor Saritha T, S D M Ayurveda College Hospital and Research Centre. ಇಲ್ಲಿ ನಾನು ರೋಗ ನಿದಾನ ವಿಭಾಗದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಆಸ್ಪತ್ರೆಯಲ್ಲಿ ನಾನು ಮನೋರೋಗ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಂದಿನ ಈ ಸಂಚಿಕೆಯಲ್ಲಿ ನಾನು ಸ್ತ್ರೀ ರೋಗ ಇದರ ಬಗ್ಗೆ ಸ್ವಲ್ಪ ನಾನು ಮಾತನಾಡಲು ಇಚ್ಛಿಸ್ತೇನೆ. ಸೊ ಸ್ತ್ರೀ ಎನ್ನುವಂಥದ್ದು ಒಂದು ಯಾಕೆ ಈ ಸ್ತ್ರೀ ಮತ್ತು ಪುರುಷರಲ್ಲಿ ನಮಗೆ ದೈಹಿಕವಾಗಿ ತುಂಬಾ ಚೇಂಜಸ್ ಇರ್ತದೆ, ಹೇಗೆ ಶಾರೀರಿಕವಾಗಿ ಚೇಂಜಸ್ ಇರ್ತದೆ ಅಂದ್ರೆ, ಸ್ತ್ರೀಯದ್ದು ಒಂದು ಶರೀರ ಒಂದು ರಿಪ್ರೊಡಕ್ಟಿವ್ ಸಿಸ್ಟಮ್ಗೋಸ್ಕರ ಅವಳದ್ದು ಶರೀರ ಒಂದು ಹಿಪ್ ಜಾಯಿಂಟ್ ವೈಡ್ ಆಗಿರೋದು ಅಥವಾ ಬ್ರೆಸ್ಟ್, ಇದೆಲ್ಲ ನಾವು ಒಂದು ಸಂತಾನೋತ್ಪತ್ತಿಗೆ ಅವರಲ್ಲಿ ಈ ಶಾರೀರಿಕ ಬದಲಾವಣೆ ಇರ್ತದೆ. ಸೊ ನಾವು ಈಗೀಗ ಏನು ಸ್ವಾಭಾವಿಕವಾಗಿ ಜಾಸ್ತಿಯಾಗಿ ಕಂಡುಬರುವಂಥ ವ್ಯಾಧಿಗಳಿರ್ತವೆ, ಇದರ ಬಗ್ಗೆ ಸ್ವಲ್ಪ ಮಾತನಾಡ್ ಮಾತನಾಡೋಣ. ಸೊ ಈಗ ನಾವು ಮುಂಚಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದ ಹಾಗೆ ಮೆನ್ಸ್ಟ್ರುಯೇಷನ್ ಅಥವಾ ಮೆನ್ಸ್ಟ್ರಲ್ ಸೈಕಲ್, ನಾವು ಋತುಮತಿ ಅಂತ ಆಗೋದು ಏಯ್ತ್ ಸ್ಟ್ಯಾಂಡರ್ಡ್ ನೈನ್ತ್ ಅಥವಾ ಟೆಂತ್ ಅಲ್ಲಿ ನೋಡ್ತಾ ಇತ್ತು. ಅದೇ ನಾವು ಈಗ ಇತ್ತೀಚಿನ ದಿನಗಳಲ್ಲಿ ಅರ್ಲಿ ಪ್ಯೂಬರ್ಟಿ ಅಂದ್ರೆ ಮೂರನೇ ಕ್ಲಾಸ್ ಮಕ್ಕಳಲ್ಲಿ, ನಾಲ್ಕನೇ ಕ್ಲಾಸ್ ಮಕ್ಕಳಲ್ಲಿ, ಐದನೇ ಕ್ಲಾಸ್ ಮಕ್ಕಳಲ್ಲಿ ಅರ್ಲಿ ಪ್ಯೂಬರ್ಟಿಯನ್ನು ನೋಡ್ತಾ ಇದ್ದೇವೆ. ಸೊ ಇದಕ್ಕೆ ಏನೆಲ್ಲ ಕಾರಣಗಳಿರ್ಬೋದು? ಸೊ ಇದು ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ಬೋದು. ಲೈಫ್ ಸ್ಟೈಲ್ ಅಂದ್ರೆ ಈಗಿನ ಮಕ್ಕಳಲ್ಲಿ ವ್ಯಾಯಾಮ ತುಂಬಾ ಕಡಿಮೆ. ನಮ್ ನಾವು ಚಿಕ್ಕದಲ್ಲಿ ಇರ್ಬೇಕಾದ್ರೆ ತುಂಬಾ ಆಟೋಟಗಳಲ್ಲಿ ಇರ್ತಾ ಇದ್ದೆವು, ಮನೇಲಿ ಕೆಲಸ ಮಾಡ್ತಾ ಇದ್ದೆವು, ತುಂಬಾ ಮೈಯಲ್ಲಿ ಬೆವರು ಬರುವಂತಹ ಚಟುವಟಿಕೆಗಳಿರ್ತಾ ಇತ್ತು. ಆದ್ರೆ ಈಗಿನ ಮಕ್ಕಳು ಏನ್ ಮಾಡ್ತಾರೆ, ವ್ಯಾಯಾಮ ತುಂಬಾ ಕಡಿಮೆ. ಸ್ಕೂಲಲ್ಲಿ ಕುತ್ಕೊಂಡಿರ್ತಾರೆ ನೈನ್ ಟು ಫೈವ್, ಮನೆಗೆ ಬಂದ್ಮೇಲೆ ಟ್ಯೂಷನ್ ಅಥವಾ ಮೊಬೈಲ್ ಹಿಡ್ಕೊಂಡಿರ್ತಾರೆ ಅಥವಾ ಸ್ಕ್ರೀನ್ ಯಾವ್ದು ಟಿವಿಯಾ ಟ್ಯಾಬಾ ಅಂತ ಹಿಡ್ಕೊಂಡು ಕುತ್ಕೊಂಡಿರ್ತಾರೆ. ಸೊ ಮೈಯಲ್ಲಿ ಬೆವರು ಬರುವಂತ ಯಾವುದೇ ಫಾರ್ಮ್ ಆಫ್ ಎಕ್ಸಸೈಸಸ್ ಆಗ್ಲಿ, ಸ್ಪರ್ಧೆಗಳಾಗ್ಲಿ, ಆಟಗಳಾಗ್ಲಿ ಇಲ್ಲ. ಸೊ ಇದು ಒಂದು ಕಾರಣ, ಯಾಕಂದ್ರೆ ಸೆಡೆಂಟರಿ ಲೈಫ್ ಸ್ಟೈಲ್, ಸುಖ ಸುಖದಲ್ಲಿರುವಂಥದ್ದು. ಇನ್ನೊಂದು ನಾವು ಆಹಾರ, ಫುಡ್ ಐಟಮ್ಸ್. ಈಗ ಜಂಕ್ ಫುಡ್ಗೆ ತುಂಬ ಜನ ಜಂಕ್ ಫುಡ್, ಪಿಜ್ಜಾ ಇರ್ಬೋದು, ಬರ್ಗರ್ ಇರ್ಬೋದು, ಸಾಫ್ಟ್ ಡ್ರಿಂಕ್ಸ್ ಇರ್ಬೋದು. ಸೊ ಇದಕ್ಕೆಲ್ಲ ತುತ್ತಾಗಿ ನಮ್ಮ ಬಾಡಿಯಲ್ಲಿ ಅಗತ್ಯಕ್ಕಿಂತ ಜಾಸ್ತಿ ನಮಗೆ ಕಫ ಮೇದಗಳು ಶೇಖರಣೆ ಆಗ್ತಾ ಇರ್ತದೆ. ಸೊ ಈ ಥರ ಜಂಕ್ ಫುಡ್ ಇರ್ಬೋದು, ಫುಡ್ಡಲ್ಲಿ ಚೇಂಜಸ್ ಇಂದ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿ ನಾವು ಕೊಬ್ಬಿನ ಅಂಶಗಳನ್ನು ತಗೊಳ್ತಾ ಇದ್ದೇವೆ. ಸೊ ಇದರಿಂದಾಗಿ ಎಲ್ಲ ಒಬೆಸಿಟಿ ಇರ್ಬೋದು, ಈ ಥರ ಅರ್ಲಿ ಮೆನ್ಸ್ಟ್ರುಯೇಷನ್ ಇರ್ಬೋದು, ಈ ಥರ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ಇನ್ನೊಂದು ಹೇಳ್ತಾ ಇರೋದಾದ್ರೆ, ನಾವೀಗ ಯಾವುದೇ ಒಂದು ಫುಡ್ ತಗೊಂಡ್ರೆ ಅದರಲ್ಲಿ ಒಂದು ಕೆಮಿಕಲ್ ಇಲ್ಲ, ರಾಸಾಯನಿಕ ಇಲ್ಲ ಅಂತ ಹೇಳಿಕ್ಕಾಗೋದಿಲ್ಲ. ನಾವು ಫ್ರೂಟ್ಸ್ ತಗೊಳ್ಬೋದು, ಅದ್ರಕ್ಕೆ ಸಹ ಪೆಸ್ಟಿಸೈಡ್ಸ್ ಇರ್ತದೆ, ಇದಿರ್ಬೋದು, ಯಾವುದು ತರಕಾರಿಗಳಿಗೆ ಸಹ ಇರ್ತದೆ. ಅದೇ ಮೀನು, ಮಾಂಸ, ಕೋಳಿ ಯಾವುದ್ರಲ್ಲಿ ಸಹ ನಾವು ಹಾರ್ಮೋನಲ್ಲಿ ಇಂಜೆಕ್ಷನ್ ಕೊಡೋದಾಗ್ಲಿ, ಅವ್ರಿಗೆ ಟ್ಯಾಬ್ಲೆಟ್ಸ್ ಹಾಕೋದಾಗ್ಲಿ, ಈ ಥರ ಎಲ್ಲ ಮಾಡಿ ಕಲಬೆರಕೆ, ಫುಡ್ಡೇ ಒಂದು ಕಲಬೆರಕೆ ಅಂತ ಹೇಳ್ಬೋದು. ಆ ಥರ ನಾವು ಫುಡ್ಡಿಗೆ ನಾವು ಎಕ್ಸ್ಪೋಸ್ ಆದಾಗ ಅದಕ್ಕೆ ಹೇಗೆ ಹಾರ್ಮೋನ್ ಎಲ್ಲ ಕೊಟ್ಟಿರ್ತಾರೆ, ಅದೇ ನಮ್ಮ ಬಾಡಿಯಲ್ಲಿ ಸಹ ಹಾರ್ಮೋನ್ ಜಾಸ್ತಿ ಆಗ್ತಾ ಇರ್ತದೆ.
ಮೆಚೂರಿಟಿ ಅದಕ್ಕೆ ಬೇಗ ಬರ್ಬೇಕಂತ ಕೊಟ್ಟದನ್ನು ನಾವು ತಿಂದಾಗ ನಮ್ಮಲ್ಲಿ ಮೆಚೂರಿಟಿ ಬೇಗ ಆಗುವಂಥದ್ದು ಇರ್ತದೆ. ಸೊ ಇದೆಲ್ಲ ಕಾರಣಗಳಿಂದಾಗಿ ಅರ್ಲಿ ಮೆನ್ಸ್ಟ್ರುಯೇಷನ್ ಸಣ್ಣ ಮಕ್ಕಳಲ್ಲಿ, ಅತಿ ಸಣ್ಣದಂದ್ರೆ ನಾಲ್ಕನೇ ಕ್ಲಾಸ್ ಮೂರನೇ ಕ್ಲಾಸ್ ಮಕ್ಕಳಲ್ಲೆಲ್ಲ ಮೆಚೂರಿಟಿ ಬೇಗ ಆಗುವಂಥದ್ದು ಕಾಣ್ತಾ ಇದ್ದೇವೆ. ಇದು ಬಿಟ್ಟರೆ ನೆಕ್ಸ್ಟ್ ಇನ್ನು ಸ್ಟಾರ್ಟ್ ಆಗುವಂಥದ್ದು ಇರ್ರೆಗ್ಯುಲರ್ ಮೆನ್ಸ್ಟ್ರುಯೇಷನ್ಸ್. ಮುಂಚಿನ ಕಾಲದಲ್ಲಿ ಹೇಗಿತ್ತು, ರೆಗ್ಯುಲರ್ ಮೆನ್ಸಸ್ ತಿಂಗಳಿಗೊಮ್ಮೆ ಇಪ್ಪತ್ತು, ಯೂಶ್ವಲಿ ಇದರದ್ದು ಸೈಕಲ್ ಇಪ್ಪತ್ತ ಒಂದರಿಂದ ಮೂವತ್ತೈದು ಡೇಸ್ ಸೈಕಲ್ ಅಂತ ಇದ್ರೆ, ಈಗ ಒಂದ ಲೇಟ್ ಮೆಚುರೇಷನ್, ಲೇಟ್ ಸೈಕಲ್ಸ್ ಅಂದ್ರೆ ಮೆನ್ಸ್ಟ್ರಲ್ ಸೈಕಲ್ ಲೇಟ್ ಆಗಿ ನಲ್ವತ್ತು ದಿವಸ, ಐವತ್ತು ದಿವಸ, ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ, ವರ್ಷಕ್ಕೆ ಒಂದು ಸಲ, ಎರಡು ಸಲ ಈ ಥರ ಆಗೋದುಂಟು. ಇದನ್ನು ನಾವೀಗ ರೀಸೆಂಟಾಗಿ ಅಂದರೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಹೆಚ್ಚಾಗಿ ಕಂಡು ಬರುವಂಥ ಕಾಯಿಲೆ ಪಿ ಸಿ ಓ ಡಿ. ನಾವು ಅವರು ಸಪುರ ಇರಲಿ, ದಪ್ಪ ಇರಲಿ, ಯಾವುದೇ ಏಜಲ್ಲಿರಲಿ, ತುಂಬ ಜನರಲ್ಲಿ ಅಂದರೆ ಹತ್ತರಲ್ಲಿ ಒಂದು ಮೂರಿಂದ ನಾಲ್ಕು ಹೆಂಗಸರಲ್ಲಿ ಈ ಥರ ಕಾಯಿಲೆಗಳು, ಹೆಂಗಸರು ಹುಡುಗಿಯರಲ್ಲಿ ಕಾಣುವಂಥ ಕಾಯಿಲೆ P C O D, polycystic ovarian disease ಅಂತ ಹೇಳ್ತೇವೆ. ಸೊ ಈ ಥರ ಒಂದು ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ. ಇದಕ್ಕೂ ಸಹ ನಾನು ಮುಂಚೆ ಹೇಳಿದಂಥ ಕಾರಣಗಳೇ ಮೆಜಾರಿಟಿ ಆದ ಕಾರಣ ಇರ್ತದೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ. ಇನ್ನು ನಾವು ಕ ಸ್ವಲ್ಪ ಮೆಚೂರ್ ಆಗುವಾಗ ಕಾಣುವಂಥದ್ದು ಕಾಯಿಲೆಗಳೆಲ್ಲ ಸಿಸ್ಟ್ಗಳು. ನಮ್ಮ ಓವರಿಯನಲ್ಲಿ ಚಾಕ್ಲೇಟ್ ಸಿಸ್ಟ್ ಇರ್ಬೋದು, ಬೇರೆ ಇನ್ನಿತರ ಸಿಸ್ಟ್ ಇರ್ಬೋದು, ಹ್ಯಾಮರೇಜಿಕ್ ಸಿಸ್ಟ್, ತುಂಬ ಟೈಪಿದು ಸಿಸ್ಟನ್ನು ನಾವು ನೋಡ್ತೇವೆ. ಇದು ನಮ್ಮದು ಮೆನ್ಸ್ಟ್ರುಯೇಷನನ್ನು ಇಂಪೇರ್ ಮಾಡ್ತದೆ. ಜಾಸ್ತಿ ಬ್ಲೀಡಿಂಗ್ ಆಗೋದು, ಅಥವಾ ಬ್ಲೀಡಿಂಗ್ ಆದರೆ ನಿಲ್ತಾ ನಿಲ್ಲುವುದೇ ಇಲ್ಲ, ಅಥವಾ ಫಿಫ್ಟೀನ್ ಡೇಸಿಗೊಮ್ಮೆ ಬ್ಲೀಡಿಂಗ್ ಆಗೋದು, ಫಿಫ್ಟೀನ್ ಡೇಸಿಗೊಮ್ಮೆ ಬ್ಲೀಡಿಂಗ್ ಸ್ಟಾರ್ಟ್ ಆದ ಟೆನ್ ಡೇಸ್ ತನಕ ಬ್ಲೀಡಿಂಗ್ ಇರೋದು, ಕ್ಲಾಟ್ ಥರ ಹೋಗೋದು, ತುಂಬ ಬ್ಲೀಡಿಂಗ್ ಆಗೋದು, ಈ ಥರ ಎಲ್ಲ ನೋಡ್ತಾ ಇರ್ತೇವೆ. ಸೊ ಇದು ಸಿಸ್ಟಿದು ಪರಿಣಾಮ. ಮತ್ತೆ ಈಗ ನೋಡ್ಬೇಕಂತದ್ದು ಇನ್ಫರ್ಟಿಲಿಟಿ. ಮುಂಚಿನ ಕಾಲದಲ್ಲಿ ಒಬ್ಬೊಬ್ರು ಹೇಳಿದರೆ ನಮಗೆ ಐದು ಮಕ್ಕಳು, ಆರು ಮಕ್ಕಳು, ಏಳು ಮಕ್ಕಳು, ಎಂಟು ಮಕ್ಕಳು, ಒಂಬತ್ತು ಮಕ್ಕಳು. ಅದೇ ಈಗ ಒಂದು ಕಪಲ್ ಒಂದು ಮಗುವನ್ನು ಪಡೀಲಿಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಎಷ್ಟೆಷ್ಟೋ ವರ್ಷಗಳು ಟ್ರೈ ಮಾಡಿದ್ರು ಅವರಿಗೆ ಒಂದು ನಾರ್ಮಲ್ ಬೇಬಿಯನ್ನು ಪಡೀಲಿಕ್ಕೆ ಅವರು ತುಂಬ ಕಷ್ಟಪಡ್ತಾ ಇದ್ದಾರೆ. ಸೊ ಮೇಲ್ ಇನ್ಫರ್ಟಿಲಿಟಿ ಆಗಲಿ, ಫಿಮೇಲ್ ಇನ್ಫರ್ಟಿಲಿಟಿ ಆಗಲಿ ಈಗ ಕಾಮನ್ ಆಗಿ ಕಂಡು ಬರ್ತಾ ಇದೆ. ಇದು ಬರೀ ನಾನು ಲೈಫ್ ಸ್ಟೈಲ್ ಡಿಸಾರ್ಡರ್ ಮಾತ್ರ ಅಂತ ಹೇಳೋದಿಲ್ಲ, ಲೈಫ್ ಸೆಡೆಂಟರಿ ಲೈಫ್ ಸ್ಟೈಲ್ ಮಾತ್ರ ಅಲ್ಲ, ಈಗ stress one of the main causative factor. ಎಲ್ಲ ಕಡೆ ಸ್ಟ್ರೆಸ್, ನಮ್ಮದು ಜಾಬಲ್ಲಿ ಒತ್ತಡ ಇರ್ಬೋದು, ನಮ್ಮದು ಮನೆಯಲ್ಲಿ ಒತ್ತಡ ಇರ್ಬೋದು, ನ್ಯೂಕ್ಲಿಯರ್ ಫ್ಯಾಮಿಲಿ ಇರ್ಬೋದು, ಶೇರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಈ ಥರದ್ದು ಪರಿಸ್ಥಿತಿ ಇರ್ಬೋದು. ಸೊ ಇದು ಸಹ ಒಂದು ಮೇನ್ ರೀಸನ್ ಆಗಿದೆ. ಸೊ ಆಹಾರಗಳಾಗಲಿ, ವಿಹಾರಗಳಾಗಲಿ, ನಮ್ಮ ಸೆಡೆಂಟರಿ ಲೈಫ್ ಸ್ಟೈಲ್ ಆಗಲಿ, stress is or any other mental factor ಆಗಲಿ, ಇದು ಸಹ ಕಾಸಿಟಿವ್ ಫ್ಯಾಕ್ಟರ್ ಆಗಿರ್ತದೆ. ಸೊ ಇನ್ಫರ್ಟಿಲಿಟಿ ಅಂತ ಕಾರಣಗಳು. ಇದಾಗಿ ನೆಕ್ಸ್ಟ್ ನಾವು ಇನ್ನೂ ಸ್ವಲ್ಪ ದೊಡ್ಡ ವ್ಯವಸ್ಥೆಯಲ್ಲಿ ವಯಸ್ಸಲ್ಲಿ ಈಗ ಒಂದು ಟ್ವೆಂಟಿ ಟು ತರ್ಟಿ ಈ ಸಿಸ್ಟ್ ಪಿ ಸಿ ಓ ಡಿ ನೋಡಿದರೆ ಆಫ್ಟರ್ ತರ್ಟೀಸ್ ನಾವು ನೋಡ್ತಾ ಇರೋದು ಅಂತ ಕಾಮನ್ ಇತ್ತು ಫೈಬ್ರಾಯ್ಡ್ ಯೂಟ್ರಸ್. ಸೊ ಫೈಬ್ರಾಯ್ಡ್ ಅದು ಯಾವುದೇ ರೀಜನಲ್ಲಿ ಇರ್ಬೋದು, ಒಂದು ಆ್ಯಂಟೀರಿಯರ್ ಅಥವಾ ಪೋಸ್ಟೀರಿಯರ್ ಯಾವುದೇ ಒಂದು ವಾಲಲ್ಲಿದ್ದರೂ ಸಹ ಫೈಬ್ರಾಯ್ಡಲ್ಲಿ ಒಂದ ಹೆವಿ ಬ್ಲೀಡಿಂಗ್ ಇರುವಂಥದ್ದು. ಸೊ ಮೆನ್ಸ್ಟ್ರಲ್ ಟೈಮಲ್ಲಿ ಒಂದ ಹೆವಿ ಬ್ಲೀಡಿಂಗ್ ಅಥವಾ ಡಿಸ್ಮೆನೋರಿಯಾ ಅಂದರೆ ತುಂಬ ಕಷ್ಟ, ಇದು ಯಾವುದು ತುಂಬ ನೋವಿರ್ತದೆ, ಮೆನ್ಸ್ಟ್ರುಯೇಷನಲ್ಲಿ ಪೇಯ್ನ್ ಇರ್ತದೆ ಡ್ಯೂರಿಂಗ್ ಮೆನ್ಸಸ್ ಅಥವಾ before menses or just after menses ಒಂದು ತ್ರೀ ಫೋರ್ ಡೇಸ್ ಪೇಯ್ನ್ ಇರ್ತದೆ, ಸಿವಿಯರ್ ಪೇಯ್ನ್ ಇರ್ತದೆ, ಬ್ಯಾಕ್ ಪೇಯ್ನ್ ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಮತ್ತು ಈವನ್ ವಾಮಿಟಿಂಗ್ ಆಗ್ತದೆ, ಕೆಲವರಿಗೆ ಲೂಸ್ ಮೋಷನ್ ಎಲ್ಲ ಆಗೋದುಂಟು. ಸೊ ಡಿಸ್ಮೆನೋರಿಯಾ ಇದಿರ್ಬೋದು, ಅಥವಾ ಬ್ಲೀಡಿಂಗಲ್ಲಿ ವ್ಯತ್ಯಾಸ ಇರ್ಬೋದು, ಕ್ಲಾಟ್ ಥರ ಹೋಗ್ಬೋದು. ಸೊ ಈ ಥರ ಎಲ್ಲ ಕಾಣಲಿಕ್ಕೆ ಸಿಗ್ತದೆ. ಸೊ ಇನ್ನೂ ಸ್ವಲ್ಪ ಜಾಸ್ತಿ ಹೋಗುವಾಗ ನಾವು ಇದು ಮಾತ್ರ ಅಲ್ಲ, ನಾವೀಗ ಕಾಮನ್ ಆಗಿ ನೋಡ್ತಾ ಇರ್ತೇವೆ ಬ್ರೆಸ್ಟಲ್ಲಿ ಗೆಡ್ಡೆಗಳು. ಇದೊಂದು ಫೈಬ್ರೋಎಡಿನೋಮಸ್ ಆಗಿರ್ಬೋದು, ಬಿನೈನ್ ಆಗಿರ್ಬೋದು, ಅಥವಾ ಕಾರ್ಸಿನೋಜೆನಿಕ್ ಅಥವಾ ಕ್ಯಾನ್ಸರ್ ಗೆಡ್ಡೆಗಳು ಆಗಿರ್ಬೋದು. ಸೊ ಸಾಮಾನ್ಯವಾಗಿ ಹೆಂಗಸರಲ್ಲಿ ಜಾಸ್ತಿಯಾಗಿ ಕ್ಯಾನ್ಸರ್ ಕಾಣುವಂಥದ್ದು ಸ್ತನದ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಅಂತ ಹೇಳ್ತೇವೆ. ಸೆಕೆಂಡ್ ಕ್ಯಾನ್ಸರ್ ನಾವು ಜಾಸ್ತಿಯಾಗಿ ಕಾಣುವಂಥದ್ದು ಈ ಗರ್ಭಕೋಶದ ಕೊರಳಿನ ಅಥವಾ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೇವೆ. ಸೊ ತುಂಬಾ ಜನ ಇದ್ರ ಬಗ್ಗೆ ಮಾಹಿತಿಯೇ ಗೊತ್ತಿರುವುದಿಲ್ಲ, ಯಾವಾಗ ಟೆಸ್ಟ್ ಮಾಡಬೇಕು, ಏನ್ ಮಾಡಬೇಕು, ಡಾಕ್ಟರ್ ಹತ್ರ ಯಾವಾಗ ಹೋಗ್ಬೇಕು ಗೊತ್ತೇ ಇರುವುದಿಲ್ಲ. ಸೊ ನಾವೆಲ್ರಿಗೂ ಎಂತ ಹೇಳೋದಂದ್ರೆ, ಒಂದು ಆಫ್ಟರ್ ತರ್ಟೀಸ್ ಎಲ್ಲರೂ ಒಂದು ರೆಗ್ಯುಲರ್ ಚೆಕಪ್ ಮಾಡ್ತಾ ಇರಬೇಕು, ಒಂದು ಸಿಕ್ಸ್ ಮಂತ್ಸಿಗೊಮ್ಮೆ, ಒನ್ ಇಯರ್ಗೊಮ್ಮೆ. ಈವನ್ ಒಂದು ಸ್ತ್ರೀ ತಜ್ಞರ ಹತ್ರ ನೀವು ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಳೋದಾ, ಅಥವಾ ನಾವು ಪ್ಯಾಪ್ಸ್ಮಿಯರ್ ಟೆಸ್ಟ್ ಎಲ್ಲ ಮಾಡ್ತೇವೆ ಕ್ಯಾನ್ಸರಿಗೆ, ಯಾವುದೆಲ್ಲ ಸೋಂಕು ಉಂಟಾ ಅಥವಾ ಕ್ಯಾನ್ಸರ್ ಉಂಟಾ ಚೆಕ್ ಮಾಡೋದು. ಇದು ತುಂಬ ಆಸ್ಪತ್ರೆಯಲ್ಲೆಲ್ಲ ಫ್ರೀಯಾಗಿ ಮಾಡ್ತಾ ಇರ್ತಾರೆ ಕ್ಯಾಂಪ್ ಟೈಮಲ್ಲಿ. ಆವಾಗ ಅಲ್ಲಿ ವಿಸಿಟ್ ಕೊಟ್ಟು ಇದನ್ನೆಲ್ಲ ಚೆಕಪ್ ಮಾಡುವಂಥದ್ದು ತುಂಬ ಅವಶ್ಯಕತೆ ಇರ್ತದೆ. ಸ್ನಾನ ಮಾಡುವಾಗ ಅಥವಾ ಮನೆಯಲ್ಲಿ ಅವರು ತಮ್ಮದು ಎಕ್ಸಾಮಿನೇಷನ್, ಈಗದು ತುಂಬ ಕಡೆ ಇದರ ಬಗ್ಗೆ ಎಜುಕೇಶನ್ ಎಲ್ಲ ಕಡೆ ಅವೇರ್ನೆಸ್ ಎಲ್ಲ ತುಂಬ ಆಗ್ತಾ ಇದೆ. ಸೊ ಅವರು ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಯಾವುದಾದ್ರೂ ಒಂದು ರೀತಿಯಲ್ಲಿ ಚೇಂಜಸ್ ಇದ್ರೆ, ಫಾರ್ ಎಕ್ಸಾಂಪಲ್ ಬ್ರೆಸ್ಟಲ್ಲಿ ಏನೋ ಚೇಂಜಸ್, ಏನೋ ಒಂದು ಗೆಡ್ಡೆ ಥರ ಸಿಗ್ತಾ ಉಂಟು, ಅಥವಾ ಕಂಕುಳಲ್ಲಿ ಏನೋ ಗುಳ್ಳೆ ಥರ ಸಿಗ್ತಾ ಉಂಟು, ಅಥವಾ ನಮ್ಮ ಮೆನ್ಸ್ಟ್ರುವಲ್ ಇರ್ರೆಗ್ಯುಲಾರಿಟೀಸ್, ಒಂದ ನಾವು ದಪ್ಪ ಆಗ್ತಾ ಇದ್ದೇವೆ ಅಥವಾ ಸಪುರ ಆಗ್ತಾ ಇದ್ದೇವೆ, ಥೈರಾಯ್ಡ್ ಇದು ಪ್ರಾಬ್ಲಮ್, ಅಥವಾ ಕೂದಲು ಹುಟ್ಟುತ್ತಾ ಇದೆ, ಇಲ್ಲಿ ಎಲ್ಲ ಕೂದಲು ಹುಟ್ಟುತ್ತಾ ಇದೆ ವಿಪರೀತವಾಗಿ, ಬೇರೆ ಏನಾದರೂ ಚೇಂಜಸ್ ಇದ್ರೆ ನಾವು ದಯವಿಟ್ಟು ಸ್ತ್ರೀರೋಗ ತಜ್ಞರನ್ನು ಕನ್ಸಲ್ಟೇಷನ್ ಮಾಡಿ ತಮ್ಮಲ್ಲಿ ಆಗುವ ಚೇಂಜಸ್ ಅನ್ನು ಹೇಳ್ಕೊಂಡು ಅದಕ್ಕೆ ತಕ್ಕ ಇನ್ವೆಸ್ಟಿಗೇಷನ್ಸ್ ಮಾಡಿಕೊಂಡು ಡಯಾಗ್ನೋಸಿಸ್ ಮಾಡಿಕೊಂಡು ಆದಷ್ಟು ರೋಗವನ್ನು ಪ್ರಿವೆಂಟ್ ಮಾಡೋದು ತುಂಬ ಸೂಕ್ತವಾಗಿರ್ತದೆ. ಮತ್ತೆ ಯಾವಾಗ ಇದು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇರ್ತದ ಆವಾಗ ನಮಗೆ ಕ್ಯೂರ್ ಮಾಡಲಿಕ್ಕೆ ಈಸಿ ಆಗ್ತದೆ. ಅದೇ latest stage, third stage, fourth stage ಅಂದ್ರೆ ಚಿಕಿತ್ಸೆಗೆ ತುಂಬ ಕಷ್ಟ ಆಗ್ತದೆ. ಸೊ ಎರ್ಲಿ ಆಗಿ ನಾವು ಚಿಕಿತ್ಸೆಯನ್ನು ಮಾಡಿಕೊಂಡು ಅದಕ್ಕೆ ಸೂಕ್ತ ಪರಿಹಾರವನ್ನು ತೆಗೆದುಕೊಳ್ಳೋದು ತುಂಬ ಅವಶ್ಯಕತೆವಾಗಿರ್ತದೆ. ಈ ಯಾರು ವಾಹಿನಿಯನ್ನು ನೋಡ್ತಾ ಇದ್ದೀರಿ, Akhand Bharat ಯುವ ವಾಹಿನಿಯನ್ನು ನೋಡ್ತಾ ಇದ್ದೀರಿ, ಇದು ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದರ ಬಗ್ಗೆ ಇನ್ನೂ ಏನಾದರೂ ಮಾಹಿತಿ ಇದ್ದರೆ ಅಥವಾ ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡ್ಬೋದು, ಅಥವಾ ಬೇರೆ ಯಾವುದಾದ್ರೂ ಸಬ್ಜೆಕ್ಟ್ ಬಗ್ಗೆ ನಿಮಗೆ ಮಾಹಿತಿ ಬೇಕಿದ್ರೆ ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.